ಈ ಭಾಗದ ಸಂಸದರು ಒಂದಷ್ಟು ಸರ್ವೆ ನಂಬರ್ಗಳನ್ನ ಕೋಟ್ ಮಾಡಿದ್ದಾರೆ. ಇಡೀ ನೋಡಿ, ಈ ಸರ್ವೆ ನಂಬರ್ನ ಹತ್ರ ಇದ್ದಾವೆ. ಸರ್ವೆ ನಂಬರ್ 204, ಹುಣಸೂರು ತಾಲೂಕು. ಸರ್ವೆ ನಂಬರ್ 204 ಮೆಜರಿಂಗ್ 2 ಎಕರೆ. ಮಾಜಿ ಸಂಸದರು, ಮಾಜಿ ಸಂಸದರು, ಮಾಜಿ ಸಂಸದರು ಸರ್ವೆ ನಂಬರ್ 204ದೊಂದು ಮೆನ್ಷನ್ ಮಾಡಿದ್ದಾರೆ. 2 ಎಕರೆ 21 ಕುಂಟೆ ಇದೆ. ಕಬರ್ಸ್ತಾನ್ located at Arve village, Gowdagere hobli, Hunsur taluk is a Waqf property notified in gazette vide notification 19 sub clause 2 1965 dated 1/4/1965. ಅದನ್ನು ಈಗ ಚೇಂಜ್ ಮಾಡಿ ಕಾರ್ಯದರ್ಶಿ ವಕ್ಫ್ ಬೋರ್ಡ್ ಅಂತ RTC column number 9ರಲ್ಲಿ ಇದೆ. ಹಿಂದೆ ಕಬರ್ಸ್ಥಾನ್ ಅಂತ ಇತ್ತು, ಈಗ ಅದನ್ನು ಕಾರ್ಯದರ್ಶಿ ವಕ್ಫ್ ಬೋರ್ಡ್ ಅಂತ ಇದೆ. ಅದೇ ಥರ ಸರ್ವೆ ನಂಬರ್ 101/6, measuring 17 guntas, located at Marur village, Gowdagere hobli, Hunsur taluk, Gowdagere. ಅದು 1/4/1965ರಲ್ಲಿ ನೋಟಿಫೈ ಆಗಿರುವಂಥದ್ದು. Dry land belongs to the Waqf up to the year 2016. It was mentioned as ಮುಸಲ್ಮಾನರ ಮಸೀದಿ in the RTC column number 9. Later in the year 2016 mentioned as ಮಸ್ಜಿದಿ ಸುನ್ನಿ ವಕ್ಫ್ ಆಸ್ತಿ ಮರೂರು. ಅದೇ ಥರ ಸರ್ವೆ ನಂಬರ್ ಮೆಜರಿಂಗ್ 8 ಎಕರೆ 2 ಕುಂಟೆ, ಕಟ್ಟೆ ಮಳವಾಡಿ ವಿಲೇಜು, ಗೌಡಗೆರೆ ಹೋಬಳಿ, ಹುಣಸೂರು ತಾಲೂಕು. ಅದು 1965ರಲ್ಲಿ ನೋಟಿಫೈ ಆಗಿರುವಂಥದ್ದು. ಜಾಮಿಯಾ ಮಸೀದಿ ಮಾಸ್ಕ್ ಸುನ್ನಿ ಅಂತ ಇತ್ತು, ಈಗ ಜಾಮಿಯಾ ಮಸ್ಜಿದ್ ಕಟ್ಟೆ ಮಳವಾಡಿ ಅಂತ ಇದೆ. ಅದಕ್ಕೆ ಮ್ಯೂಟೇಷನ್ಸ್ಗಳು ನನ್ನ ಹತ್ರ ಇದ್ದಾವೆ. ಮುಸಲ್ಮಾನರ ಕಬ್ರಿಸ್ತಾನ ಸುನ್ನಿ ವಕ್ಫ್ ಆಸ್ತಿ ಸರ್ವೆ ನಂಬರ್ 204 ಮುಂಚೆ ಇದ್ದಿದ್ದು, ಈಗಿರುವಂಥದ್ದು ಕಾರ್ಯದರ್ಶಿ ವಕ್ಫ್ ಬೋರ್ಡ್ ಸೇಮ್ 204. ಅದೇ ಥರ 3 ಸರ್ವೆ ನಂಬರ್ಗೂ ಇದೆ. ಈ ಆಸ್ತಿನ ಸಿದ್ದರಾಮಯ್ಯನವರು ಬಂದ ಮೇಲೆ ವಕ್ಫ್ ಅಂತ ನೋಟಿಫೈ ಮಾಡಿಬಿಟ್ಟವ್ರೆ ಅಂತ ಹಿಂದಿನ ಸಂಸದರು ಹೇಳಿದ್ದಾರೆ. ವಕ್ಕಂತ ಯಾರ್ದಿದು ಆಸ್ತಿ? ವಕ್ಕಂತ ಹೆಂಗೆ ನೋಟಿಫೈ ಮಾಡಿದ್ರು? ಮಾಡಿಸ್ಕೊಂಡವ್ರು ಯಾಕೆ ಸುಮ್ಮನೆ ಕುಂತವ್ರೆ? ಹೊರಗಡೆ ಯಾಕೆ ಬಂದಿಲ್ಲ? ಅರೆ ಅರೆ, ನನ್ನ ಜಾಗ ನಾನು ಉಳುಮೆ ಮಾಡ್ತಾಯಿದ್ದೆ ಸ್ವಾಮಿ, ನನ್ನ ಒಕ್ಕಂತ ಮಾಡಿಬಿಟ್ಟವ್ರೆ, ಏನೋ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ಬೇಕಾಗಿತ್ತಲ್ವಾ? ಹಾಂ, ಸುಳ್ಳು ಯಾಕೆ ಹೇಳ್ತೀರಿ? ಅರ್ಧಂಬರ್ಧ ಸುಳ್ಳು ಯಾಕೆ ಹೇಳ್ತೀರಿ? ದಯಮಾಡಿ ನಿಮ್ದು ಏನು ಅನ್ನುವಂಥದ್ದು ಕರೆಕ್ಟಾಗಿ ಹೇಳುವಂಥದ್ದಾಗಲಿ. ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ನು ನಮ್ಮ ಹಿಂದಿನ ಸಂಸದ ಸ್ನೇಹಿತರು ಮೈಸೂರಿಂದ ಸುಪ್ರೀಂ ಕೋರ್ಟಲ್ಲಿ ಹಾಕ್ತಾರೆ. Public interest litigation was filed before the Honourable Supreme Court of India in the year 2022 challenging the validity of certain section of Waqf Act. Section 13, 13 sub clause 1 ಇವೆಲ್ಲ ವಕ್ಫ್ ಆ್ಯಕ್ಟ್ ಇದೆಯಲ್ಲ, 1913ರಲ್ಲಿ ಆ್ಯಕ್ಟ್ ಅಂತ ತಂದಿರುವಂಥದ್ರ ಬಗ್ಗೆ ಚಾಲೆಂಜ್ ಮಾಡಿ ಸುಪ್ರೀಂ ಕೋರ್ಟ್ಗೊಂದು PIL ಹಾಕ್ತಾರೆ. Like the act confers the Waqf Board register any property as Waqf property etcetera before the bench of ಈಗ ಮೊನ್ನೆ ರೀಸೆಂಟ್ ರಿಟೈರ್ಡ್ ಆದಲ್ಲ Chief Justice of India Justice D.Y. Chandrachud and Suryakant, double ಬೆಂಚಿಗೆ ಬಂದಿದೆ. Honourable Justice questioned the advocate for petitioner that show us an example where your rights have been violated. Section 13 ವಕ್ಫ್ ಕಾಯ್ದೆ ಬಗ್ಗೆ ನೀನು ಮಾತಾಡ್ತಾ ಇದ್ದೀರಲ್ರಿ, ಅದನ್ನು ಆ ಸೆಕ್ಷನ್ ತೆಗಿಬೇಕು, ವಕ್ಕನ್ನು ಪದ ತೆಗಿಬೇಕು ಅನ್ನುವಂಥದ್ದು ಮಾತಾಡ್ತಾರಲ್ಲ, ಅದರಿಂದ ನಿಮ್ಗೆ ತೊಂದರೆ ಆಗಿರುವಂಥದ್ದು ಆದ್ರೇನು, ನಿನ್ನ ರೈಟ್ಸ್ನ ಎಲ್ಲಿ ವೈಲೇಟ್ ಆಗಿದೆ ಅನ್ನುವಂಥದ್ದು ನೀನು ದಯಮಾಡಿ ಒಂದು ಎಕ್ಸಾಂಪಲ್ನ ಕೊಡು. How you have been affected by the act, ನಿನಗೆ ಯಾವ ಥರ ತೊಂದರೆ ಆಗಿದೆ? Whether any of his property has been appropriated under law, ನಿಮ್ಮ ಜಾಗ ಏನಾದ್ರೂ ವಕ್ಫ್ ಅಂತ ನಮೂದನೆ ಮಾಡ್ಕೊಂಡಿರುವಂಥದ್ದಕ್ಕೆ ಯಾವುದಾದ್ರು ಉದಾಹರಣೆ ಕೊಡಿ. The advocate for the petitioner failed to be produce such an of incidents and himself petitioner advocate withdraw the said petition. Fine ಹಾಕ್ತೀನಿ ಅಂತ ಎದುರಿಸಿದ ಮೇಲೆ ಪೆಟಿಷನ್ನ ವಾಪಸ್ ತಗೊಂಡ್ರು. Survey details of Mysuru district ನೋಡಿ ಇಲ್ಲಿದೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ತಗೊಂಡಿರುವಂಥ ಮಾಹಿತಿನ. ನಮ್ಮ ಹಿಂದಿನ ಸಂಸದರು 423 ಎಕರೆ ಅಂತ ಹೇಳಿದ್ರೆ 423 ಅಲ್ಲ, ವಕ್ಫ್ ವ್ಯಾಪ್ತಿನಲ್ಲಿ ಬರುವಂಥ ನಂಬರ್ ಆಫ್ ಎಕರ್ಸ್ 869. 869 ಎಕರೆ ಮೈಸೂರು ಜಿಲ್ಲೆನಲ್ಲಿ 9 ತಾಲೂಕುಗಳ ವ್ಯಾಪ್ತಿನಲ್ಲಿ ಅವರಿಗೆ ಸೇರಿರುವಂಥ 869 ಎಕರೆ 37 ಕುಂಟೆ, 869 ಎಕರೆ 37 ಕುಂಟೆ ಎಲ್ಲಕ್ಕೂ ನೋಡಿ ದಾಖಲೆಗಳಿದ್ದಾವೆ. ಅವರ ಪ್ರಾಪರ್ಟಿ ಎನ್ನುವಂಥದ್ದಕ್ಕೆ, ವಕ್ಫ್ ಆಸ್ತಿ ಎನ್ನುವಂಥದ್ದಕ್ಕೆ 1965ನೇ ಇಸ್ವಿನಲ್ಲಿ ಆದಂಥ ಗೆಜೆಟ್ ನೋಟಿಫಿಕೇಷನು, RTCನಲ್ಲಿ ಮ್ಯುಟೇಷನಲ್ಲಿ ಬಂದಿರುವಂಥ ದಾಖಲೆಗಳು ಇಲ್ಲಿದ್ದಾವೆ. ಯಾರ ಆಸ್ತಿನೂ ಯಾರೂ ಕಬಳಿಸುವಂಥದ್ದಕ್ಕಾಗಲ್ಲ. BJPಯವರು ಇನ್ನು ಬೇರೆಯವ್ರ ಆಸ್ತಿ ಕಬಳಿಸ್ತಾ ಇದ್ದಾರೆ ಅಷ್ಟೇ. BJPಯವರು ದೇಶಾದ್ಯಂತ ಬೇರೆಯವರ ಆಸ್ತಿನ ಕಬಳಿಸಿ ಆದಾನಿ ಅಂದಾನಿಗೆ ದೇಶವನ್ನೇ ಮಾರ್ತಾ ಇರುವಂಥದ್ದು ಬಿಟ್ಟರೆ ಬೇರೆ ಏನೂ ಇಲ್ಲ. ಅದರಿಂದ ನೀವು ಏನು ನಿನ್ನೆ ದಿವಸ ಸುಳ್ಳ ದಾಖಲೆಗಳನ್ನು ಪ್ರದರ್ಶನ ಮಾಡಿ, ನಿಮ್ಮ ದಾಖಲೆಗಳ ಪ್ರಕಾರನೇ ನಾನು ಹೇಳ್ತಾ ಇರುವಂಥದ್ದು, ಇದೆಲ್ಲ ಅವ್ರಿಗೆ ಸೇರಿರುವಂಥ ಜಾಗ, ಇದೆಲ್ಲ ಕಬಳಿಸ್ಬಿಟ್ಟವರೇ ಆಸ್ತಿನ ಒಕ್ಕಂತ. ಆಯಿತು, ಕರ್ಕೊಂಬರಪ್ಪ ಅವ್ರು ಯಾರ್ಯಾರು ಎಷ್ಟು ಜನ ಅವ್ರು ಎಲ್ಲರೂ ವಕ್ಕಂತ ನಮ್ಮ ಆಸ್ತಿಗೆ ವಕ್ಕಂತ ಬರೆದ್ಬಿಟ್ಟವ್ರೆ ಇಲ್ಲಿ ಮ್ಯೂಟೇಷನ್ ಹಾಕ್ಬಿಟ್ಟು. ಯಾರೋ ನೆನ್ನೆ ದಿವಸ ಒಬ್ಬರನ್ನಾದ್ರೂ ಕರ್ಸ್ಕೊಂಡು ಕೂರಿಸ್ಕೊಂಡು, ಅಯ್ಯಯ್ಯೋ ಸ್ವಾಮಿ ನಮ್ದು ಅನ್ಯಾಯ ಆಗಿದೆ, ನಮ್ಮ ಆಸ್ತಿನ ಒಕ್ಕಂತ ಸೇರಿಸ್ಬಿಟ್ಟವ್ರೆ ಅಂತ ಯಾರಾದ್ರು ಬಂದು ಹೇಳೋರಾ?
ಅಲ್ಲ, ಅವ್ರು ಹೇಳೋದು ಸರ್ಕಾರಿ ಭೂಮಿನ ವಕ್ಫಾಗಿ ಮಾಡಿದ್ದಾರೆ ಅಂತ.
ಇಲ್ಲ ನಿಮ್ಮದೇನು ಸರ್ಕಾರಿ ಭೂಮಿ ಅಲ್ಲ, ಒಕ್ಕಾಸ್ತಿ ಅದು. ಸರ್ಕಾರಿ ಭೂಮಿ ಒಕ್ಕಾಸ್ತಿಯಾಗಿ ಮಾಡಿರುವಂಥದ್ದಕ್ಕೆ ಒಂದು ಉದಾಹರಣೆ ಕೊಡಬೇಕಲ್ವಾ? ನಾನು ಈ ಉದಾಹರಣೆ ಕೊಟ್ಟನಲ್ಲ ನಿಮಗೆ, ಅವ್ರು ಹೇಳಿರುವಂಥದ್ದು ಉದಾಹರಣೆ ನಿಮ್ಗೆ ಹೇಳಿದ್ನಲ್ಲ, ಹುಣಸೂರು ತಾಲೂಕುದು 3 ಇನ್ಸಿಡೆಂಟ್ ಹೇಳಿದ್ನಲ್ಲ, ಯಾರ್ದು ಅನ್ನುವಂಥದ್ದು ಹೇಳಿದ್ದೀನಲ್ಲ, with records I have given you. What else is required? ಸುಳ್ಳು ಮಾತೆತ್ತಿರ ಸುಳ್ಳು ಹೇಳಿ ಜನಗಳನ್ನ ದಿಕ್ಕು ತಪ್ಪಿಸುವಂಥದ್ದು ಅಷ್ಟೇ ಇವ್ರದ ಉದ್ದೇಶ. ನೋಡಿ ಇಲ್ಲಿ ಇದೆಯಲ್ಲ ನಮ್ಮಲ್ಲಿ ದಾಖಲೆಗಳನ್ನ ನಿಮ್ಗೆ ಕೊಡ್ತೀನಿ ನಾನು. If you want I will give you. It is available in the sub register office. We are not telling any lies. ನೀವು ಹೇಳ್ತಾ ಇರೋ ಒಂದು ಸುಳ್ಳಿಗೆ ದಾಖಲೆಗಳನ್ನು ಪ್ರದರ್ಶನ ಮಾಡ್ತಾ ಇದ್ದೀವಿ. 423 ಎಕರೆ ಸರ್ಕಾರದ ಆಸ್ತಿನೇ ಆಗಿರ್ಬೋದು, ಇನ್ನೊಬ್ಬರದ್ದು ಇರ್ಬೋದು, ಕಬಳಿಸ್ಬಿಟ್ಟವ್ರೆ ಒಕ್ಕಂತ ನಮೂದನೆ ಆಗಿದೆ ಅನ್ನುವಂಥದ್ದು ಹೇಳ್ತಾ ಇದ್ರಲ್ಲ, ಸರ್ಕಾರದ ಆಸ್ತಿ ಇತ್ತು ಅಂತ ಎಲ್ಲಿದೆ ತೋರಿಸಿ ದಯಮಾಡಿ ದಾಖಲೆನಾ? ಇದು ಸರ್ಕಾರ ಸ್ವತ್ತು ಅಂತ ಇದ್ದಿದ್ದ ದಾಖಲೆ ಒಂದಾರ ತೋರಿಸ್ಬೇಕಲ್ಲ. ನೀವು ಹೇಳಿದ ಸರ್ವೆ ನಂಬರು ಏನಿತ್ತು ಅನ್ನುವಂಥದ್ದು 1965ರಿಂದ ಏನಿತ್ತು ಅನ್ನುವಂಥದ್ದು ನಾನು ಹೇಳ್ದಲ್ಲ ನಿಮಗೆ. ಸರ್ವೆ ನಂಬರ್ 804ರಲ್ಲಿ ಮುಂಚೆ ಅದು ವಕ್ ಅಂತ ಇತ್ತು, ಈಗ ಕಾರ್ಯದರ್ಶಿ ವಕ್ಫ್ ಬೋರ್ಡ್ ಅಂತ ಇದೆ. ಕಬರಿಸ್ತಾನ ಅಂತ ಇತ್ತು, ಸ್ಮಶಾನ ಅಂತ ಇತ್ತು. ಹಂಗಾರೆ ಸ್ಮಶಾನಕ್ಕೆ ಜಾಗ ಕೊಡೋದು ಬೇಡ, ಅದು ಕೊಟ್ಟವ್ರಲ್ಲ ಆಗಲೇ ನಾವು. ನಿಮ್ಮ ಜಾಗದ ಜಮೀನಿದೆ ದಯಮಾಡಿ ಕೊಡಿ, ನಿಮ್ಮ ಜಮೀನಲ್ಲಿ ಅದು ಮುಸಲ್ಮಾನರನ್ನ ಉಳಿಸುವಂಥ ಕೆಲಸವನ್ನು ಮಾಡ್ತೀವಿ. ಅದೆಲ್ಲ ಮಡಿಕೇರಿಯಲ್ಲಿ ಅಲ್ಲಿ ಇಲ್ಲಿ ಟೀ ಎಸ್ಟೇಟ್ ಎಲ್ಲ ಮಾಡಿದ್ದೀರಲ್ಲ, ಸಕಲೇಶ್ಪುರದಲ್ಲೆಲ್ಲ ಮಾಡಿದ್ರೆ ಒಂದು 2 ಎಕರೆ ಕೊಡಿಸಿ, ಬೇಕಾದ್ರೆ ಮೈಸೂರಿನ ತಗೊಂಡಾಗ ಅಲ್ಲೇ ಉಳಿಸುವಂಥದ್ದಕ್ಕೆ ಒಂದು ವ್ಯವಸ್ಥೆ ಮಾಡಿಸ್ಕೊಡ್ತೀವಿ ಅವ್ರಿಗೆ. ಕಬ್ರಿಸ್ತಾನದನ್ನು ನಿಮ್ಮದೇ ಅನ್ನುವಂಥದ್ದು ಸರ್ಕಾರದ ಅಂತದ್ದು ಹೇಳುವಂಥ ಕೆಲಸವನ್ನು ಬಿಡಬೇಕು, ನಿಲ್ಲಿಸಬೇಕು. ಈ ಥರ ಹಸಿ ಸುಳ್ಳುಗಳನ್ನು ಹೇಳೋದನ್ನ ದಯಮಾಡಿ ನಿಲ್ಲಿಸಿ. ಇವೇನೂ ಆಗಲ್ಲ, ಇದಕ್ಕೆಲ್ಲ ಎದುರ್ಕೊಳ್ಳುವಂಥ ವ್ಯವಸ್ಥೆ ನಮ್ಮಲ್ಲಿಲ್ಲ. ನೀವು ಜನಗಳಿಗೆ ಸುಳ್ಳು ಹೇಳಿ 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 ಅವ್ರ ಮುಂದ್ಗಡೆ ಬೆತ್ತಲೆ ಆಗುವಂಥ ಕೆಲಸವನ್ನು ನೀವೇ ಮಾಡ್ತಾಯಿದ್ದೀರಿ. ಸುತ್ತೋಲೆ ಹೊಡೆಸಿರುವಂಥದ್ದು ಯಾರು ಅನ್ನುವಂಥದ್ದು ದಯಮಾಡಿ ಹೇಳಿ. ಈ ಒಕ್ಕಾಸ್ತಿಗಳನ್ನು ನಿರ್ದಾಕ್ಷಿಣ್ಯವಾಗಿ ಎಲ್ಲ ಆಸ್ತಿಯನ್ನು ಅವ್ರಿಗೆ ಕೊಡಿಸ್ಬೇಕು ಅನ್ನುವಂಥ ಸುತ್ತೋಲೆ ಹೊಡೆಸಿದ್ದು 2010ರಲ್ಲಿ.